ಹಾಗಾದರೆ ನಾನು ಸ್ಟೇಪ್ನಿ ಮಗನೇ, ಆಕಾಶ ನಕ್ಷತ್ರ ಕಿತ್ತಿ ನನ್ನ ಚಡ್ಡಿಯ ಗುಂಡಿನಾಗಿ ಮಾಡಬಲ್ಲೆ. ಬಾರ್ ಅಂಗಡಿಗೆ ಹೋಗಿ ಒಂದು ನೈಂಟಿ ಓಟಿ ಘಟ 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 ನೀರು ಮಿಕ್ಸ್ ಮಾಡಿ ಕುಡಿಯಬಲ್ಲೆ. ಆದರೆ ಈ ಮಾತು ನಿನ್ನಿಂದ ಎಂದೆಂದಿಗೂ ಸಹಿಸ್ಕೊಲಾರೆ.
ಒಂದ್ ರೂಪಾಯಿ ಕೊಡ ಪಾಪ.
ಹೇಳಕ್ ಬರಂಗಿಲ್ಲ ಲೇ ಮಂಗೆ ನಮಗನ.
ವಯಸ್ಸಾದ್ರ ಮನ್ಯಾಗ ಮೂಲಿ ಹಿಡ್ಕೊಂಡ್ ಕುಂಡಿರ್ಬೇಕು. ರೋಡ್ನ್ಯಾಗ ಬಂದು ನಮ್ಮಂತ ವಯಸ್ಸಿನ ಹುಡುಗರಿಗೆ ಟಾರ್ಚರ್ ಕೊಡ್ತೀರೇನೋ ಓ ಮೂರ್ಖ ಶಿಖಾಮಣಿ.
ಯಪ್ಪ, ಪಂಡಿತ್ಗೆ ಈ ನಮೂನಿ ಮಾತಾಡ್ಬೇಕಾದ್ರೆ ಯಾರು ಹೋಗೋ ಬದ್ಮಾಸ ಯಾವ ಲೆವಲೇ ಬರಲಿಲ್ಲ ಹೊಳೆ.
ನಮ್ಮೂರಾಗ ನನಗ ಬದಮಾಸ ಅನ್ನೋ
ಯಾರು ಸಗಣಿ ಮನೆ ಪಂಡಿತರೇನು?
ಯಾರು ಪೌಂಡಿತರೇನು?
ಯಾಕೋ ಗುಂಡ, ಯಾಕೋ ಯಾಕೋ ಏ ಯಾಕೋ ಬೇಕಿ ರೋಡ್ನಲ್ಲಿ ಎಲ್ಲರಿಗೆ ಹಾಯ್ತಾ ಹೊಟ್ಟಿದಿಲ್ಲ, ಏನಾಗಿದೆ ನಿನಗೆ?
ಏನ್ ಮಾಡೋದ್ ಬಿಡ್ರಿ, ಮನುಷ್ಯನ ಮನಸ್ಸ ಸರಿ ಇಲ್ಲ ಈಗ.
ಏನ್ ಮಾಡವ? ಏ ಅಯ್ಯಪ್ಪ, ಏನಾಗಿತ್ತು?
ಏನ್ ಮಾಡುದ್ರಿ, ಮನಸ್ಸ ಕಪ್ಪಾಗೈತೆ ಅಂದ್ಮ್ಯಾಗ ಮಕ ತಗೊಂಡೇನು ಉಪ್ಪಿನಕಾಯಿ ಹಾಕ್ಬೇಕೇನ್ರಿ?
ಅಯ್ಯೋ ಪಾಪ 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 ಪಾಪ,
ಪೌಂಡಿತರ ಈ ಊರಾಗ ನನ್ನ ಸೊಲಗಿ ಮರ್ಗೋರ್ ಅಂದ್ರ ನೀವು ಒಬ್ರ ಅದಿರಲ್ಲ.
ಮರಗಲೇಬೇಕಲ್ಲಪ್ಪ, ಮರಗಲೇಬೇಕಲ್ಲೋ. ಯಾಕಂದ್ರೆ ನೀನು ನಮ್ಮ ಕೈಯಲ್ಲಿ ಬೆಳೆದ ಹುಡುಗ,
ಹಾ, ಇದ ಕೈಯಾಗ
ಇದ ಕೈಯಾಗ ಬೆಳೆದಿದೆ,
ಇದ ಕೈಯಾಗ ಬೆಳೆದಿನಿ, ಇದ ಕೈಯಾಗ ಆಟ ಆಡೀನಿ, ಇಲ್ಲೇ ಹುಟ್ಟೀನಿ, ಇಲ್ಲೇ.
ಇದ ಕೈಯಾಗ. ಓಕೆ ಓಕೆ ಓ ಇದನ್ನ ಜಾಗ ನೋಡಿ ಬೇರೆ ಕಡೆ ಮಾಡಿ ಬರ್ತಿದ್ ನೀನು.
ಓ ಹಿಂಗ
ಆದ್ರೆ ಅದರಲ್ಲಿ ಗುಂಡ ಇನ್ನೊಂದು ಹೇಳೋದು ಮರ್ತು ಬಿಟ್ಟಿದೆ, ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವನೇ ನಾನು.
ಏನ್ರಿ? ಹಾಗಾದರೆ ನಾನು ಸ್ಟೇಪ್ನಿ ಮಗನೇ, ಆಕಾಶ ನಕ್ಷತ್ರ ಕಿತ್ತಿ ನನ್ನ ಚಡ್ಡಿಯ ಗುಂಡಿನಾಗಿ ಮಾಡಬಲ್ಲೆ. ಬಾರ್ ಅಂಗಡಿಗೆ ಹೋಗಿ ಒಂದು ನೈಂಟಿ ಓಟಿ ಘಟ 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 ನೀರು ಮಿಕ್ಸ್ ಮಾಡಿ ಕುಡಿಯಬಲ್ಲೆ. ಆದರೆ ಈ ಮಾತು ನಿನ್ನಿಂದ ಎಂದೆಂದಿಗೂ ಸಹಿಸ್ಕೊಲಾರೆ.
ಒಂದ್ ರೂಪಾಯಿ ಕೊಡ ಪಾಪ.
ಹುಚ್ಚ ನನ್ನ ಮಗನ, ದಡ್ರಂಡೆ ಗಂಡ ಓದತ್ತಾಗೆ. ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವ್ ನಾನೇನಾದ್ರು ತಪ್ಪಿಕೊಂಡೆ ನಾವೇಕೆ?
ಮತ್ ನೀವ ಅಂದ್ರಿ ನಾನು ನೀವ ಮೂಲೆ ಪೀಠಿಕೆ ಹಾಕಿರಿ.
ಏನಂತ? ಏ ಭಜ, ಎಲ್ಲದಕ್ಕೂ ಅಪಾರ್ಥ ಭಾವಿಸ್ಕೊಳ್ಬಾರ್ದು.
ಹಾ
ಅದೇನಾಗಿದೆ ಅಂತಂದ್ರೆ, ನೀನು ಅಂದ್ರೆ ನಿಮ್ಮ ತಂದೆಯವರು ಮದುವೆ ಆಗೋದಕ್ಕೆ ಒಲ್ಲೆ ಅಂತ ಹಠ ಮಾಡ್ತಾ ಇದ್ರು.
ಹ್ಮ್
ಆಗ ನಿಮ್ಮ ತಂದೆಯವರ ತಂದೆಯವರು ಅಂದ್ರೆ ನಿಮ್ಮ ಅಜ್ಜನವರು, ಹಾ ನನ್ನ ಹತ್ರ ಬಂದು, ಪಂಡಿತ್ರೆ ನನ್ನ ಮಗ ಮದುವೆ ಆಗೋದಕ್ಕೆ ಒಲ್ಲೆ ಅಂತ ಹಠ ಮಾಡ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಮದುವೆಗೆ ಒಪ್ಪಿಸ್ರಿ ಅಂತ ಅವ್ರು ನನಗೆ ಹೇಳಿದ್ರು.
ಹ್ಮ್ ಅಜ್ಜ ಹ
ಆಗ ನಾನು ನಿಮ್ಮ ತಂದೆಯವರು ಚಾದ ಅಂಗಡಿ ಕರ್ಕೊಂಡೋಗಿ ಹೇಳಿದೆ, ಮದುವೆ ಆಗಬೇಕಪ್ಪ ನೀನು, ನೀನು ಮದುವೆ ಆದ್ರೆ ನಿಮ್ಮ ವಂಶ ಬೆಳೀತೆ ಅಂತ ಹೇಳಿದೆ.
ಏನಂತ? ಹಾ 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 ಒಲ್ಲೆಂದ
ಆದ್ರೂ ನಿಮ್ಮ ತಂದೆಯವರು ಒಲ್ಲೆ ಅಂದ್ರು. ಆದ್ರೂ ನಾ ಬಿಡ್ಲಿಲ್ಲ, ಕಟ್ ಪಟ್ ಕಟ್ ಪಟ್ ಮಾಡಿ ನಾನು ಮದುವೆ ಆಗು ಆಗು ಅಂತ ನಿಮ್ಮ ತಂದೆಯವರು ಒಲ್ಲೆ ಒಲ್ಲೆ ಅಂತ, ನಾನು ಆಗು ಆಗು ಅಂತ ನಿಮ್ಮ ತಂದೆಯವರು ಒಲ್ಲೆ ಒಲ್ಲೆ ಅಂತ.
ಅಂದ್ರ ಮದುವೆ ನಮ್ಮ ಅಪ್ಪಗ ಬ್ಯಾಡಾಗಿತ್ತು, ನಿಮಗ ಬೇಕಾಗಿತ್ತು.
ಒಟ್ಟ ಬೇಡಾಗೈತಿ ನನಗ ಬೇಕ.
ನನಗ್ಯಾಕ?
ಅಂದ್ರ ಸ್ನೇಹಿತಲ್ಲ, ಕಾಳಜಿ.
ಹಾ, ಕಾಳಜಿ, ನಿಮ್ಮ ವಂಶ ಬೆಳಿಬೇಕು ಅನ್ನೋ ಕಾರಣದಿಂದ ಹೇಳಿದೆ.
ಹಾ ಹಾ
ಆದರೂ ಖಟ್ಪಟ್ ಮಾಡಿದಾಗ ನಿಮ್ಮ ತಂದೆಯವರು ಮದುವೆ ಆಗೋದಕ್ಕೆ ಒಪ್ಕೊಂಡ್ರು.
ಹ್ಮ್ ಏನ್ರಿ?
ಇನ್ನೊಂದು ಗುಂಡ, ಅದೇನಾಗಿದೆ ಅಂದರೆ, ನಿಮ್ಮ ತಾಯಿಯವ್ರನ್ನ ಸಿನ್ನೂರಿಗೆ ಹೋಗಿ ಗೀತಮ್ಮನ ಪ್ರಪ್ರಥಮ ಬಾರಿಗೆ ನೋಡಿದವನೇ ನಾನು.
ಹಾ ಅನಿಸಿತ್ರಿ. ನನ್ನ ತಲೆ ಇಟ್ಟು ಚುರುಕಿರ್ಬೇಕಾದ್ರೆ ಯಾವನೋ ಬಾಜು ಮನೆಯವನ ಬೀಜ ಬಿತ್ಯಾನ. ಇದು ಬಾಜು ಮನಿದ ಅಲ್ಲಿ, ಇದು ನಮ್ಮ ಮನೆ ಕಾಂಪೌಂಡ್ ಒಳಗಿಂದ ಇದು.
ಮುಚ್ಚೆ, ಎಲ್ಲದಕ್ಕೂ ಅಪಾರ್ಥ ಭಾವಿಸ್ಕೊಳ್ಳೋದನ್ನ
ಈಗ ನಿಮಗ ನಾ ಕಾಕ ಅಲ್ಲಿ
ಅನ್ನಕ್ ಹೋಗ್ಬೇಡ. ಮುಚ್ಚೆ, ಕಾಕ ಗೀಕ ಅನ್ಕೋತ ಹುಚ್ಚಪ್ಪ ಹಾಗಲ್ಲದು. ನೀ ನೋಡಿದಂದ್ರೆ ಆ ಹೆಣ್ಣು ನೋಡ್ಲಿಕ್ಕೆ ಹೋದಾಗ ಉಡಿಯಲ್ಲಿ ಹಣ್ಣು ಹೂವು ಕಾಯಿ ಇಟ್ಟು ನೋಡ್ಕೊಂಡ್ ಬರ್ತಾರಲ್ಲ, ಹಾ, ಶಾಸ್ತ್ರೋಕ್ತವಾಗಿ ನೋಡ್ಕೊಂಬಂದೆ.
ಓ ಹಿರಿಯರಾಗಿ. ಹ ಹ ಹ
ಆವಾಗ ನೋಡು, ಮದುವೆ ಆಯ್ತು. ಒಂದು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ, ಎರಡು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ.
ಹ ಹ್ಞೂ ನೀವಿದ್ರು
ಹ್ಞೂ, ನಾನು ನಾಯನ ಉದಿನ ಕಡೆ ಹಚ್ಬೇಕಲ್ಲಿ.
ಹಂಗಲ್ರಿ, ಹಿರಿಯರಾಗಿ ಒಂದ್ ಸ್ವಲ್ಪ ಉಪಾಯ ಹೇಳ್ತಿದ್ರಿ.
ಹಾ, ಆದರೂ ಬಿಡಲಿಲ್ಲ ನಾನು.
ಹಾ ಹಾ ಲಿಂಕ್ ಹಾ
ನಿಮ್ಮ ತಂದೆಯವ್ರ ನನ್ನ ಹತ್ರ ಬಂದು, ನೋಡ್ರಿ ಪಂಡಿತ್ರೆ, ನೀವು ಹೇಳಿದಕ್ಕಾಗಿ ನಾನು ಮದುವೆ ಆಗಿದ್ದೀನಿ, ಅದಕ್ಕಾಗಿ ಪೆಟ್ರೋಲ್ ಬಂಕ್ ಓಪನ್ ಅದ ಆಗಿದೆ ಎಲ್ಲ ಹೇಳಿದ್ದೀನಿ ಅಂತಂದು ಹೇಳಿದ್ರು.
ಹಾ ಆತ.
ಆದರೂ ನನ್ನ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದರು. ಆಗ ನಾನು ನೋಡಿದೆ, ನಿನ್ನ ಹೆಂಡ್ತಿನ ಕರ್ಕೊಂಡು ಬಾರಪ್ಪ ಅಂದೆ. ನಿನ್ನ ಹೆಂಡ್ತಿನ ನೋಡಲಾಗಿ ಆವಾಗ ನಿಮ್ಮ ತಾಯಿಯವರಿಗೆ ನಾಗದೋಷ ಇತ್ತು.
ಇವನು ನನ್ನ ಲೆಕ್ಕನ ಹರಿಯವಲ್ತಲ್ಲ ನನಗ. ಈಗ ಮದುವೆ ಆದವ ನಮ್ಮಪ್ಪ, ಅವ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು.
ಹೌದು, ಹ್ಞೂ ಹ್ಞೂ
ಇವನ್ ಕಡೆ ಕರ್ಕೊಂಡು ಹೋಗಿ ಯಾ ದೋಷ ಇತ್ತು
ನಾಗದೋಷ ಇತ್ತು.
ಅದು ಎಂತ ಹೆಡಿ ಎತ್ತಿರ್ಬೇಕವ. ಹ
ಅದು ಏನಾಗಿತ್ತಂದ್ರೆ, ನಿಮ್ಮ ತಾಯಿಯವರು ಇದಕ್ಕೆ ಹೋಗ್ಬೇಕಾದ್ರೆ ಕಂಟಿಲಿ ಬರ್ಬೇಕಾದ್ರೆ ಅದಕ್ಕೆ ಒದ್ದು ಬಿಟ್ಟಿದ್ದಾರೆ ಅವರು.
ನಾಗರಾವಿಗೆ.
ಅದು ದೋಷ ಇತ್ತಲ್ಲ, ಅದಕ್ಕಾಗಿ ಪರಿಹಾರ ಮಾಡಿ ಅಂತ ನನ್ನ ಹತ್ರ ಬಂದಿದ್ರು. ಆಗ ನಾನು ನಿಮ್ಮ ತಂದೆಯವ್ರಿಗೆ ಹೇಳಿದೆ, ನೋಡಪ್ಪ, ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ನಿನ್ನ ಹೆಂಡತಿಯನ್ನು ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಬಂದ್ಬಿಡು ಅಂದೆ. ನಿಷ್ಠಾವಂತ ನಿನ್ನ ತಂದೆ ಕರೆಕ್ಟಾಗಿ ಹನ್ನೊಂದು ನಲವತ್ತೈದಕ್ಕೆ ಕರ್ಕೊಂಡ್ ಬಂದ್ಬಿಟ್ಟ.
ಹ ವೀರ ಪರಂಪರೆ ವಂಶ ರೀ ನಮ್ದ. ಹ
ಆವಾಗ ನಿಮ್ಮ ತಂದೆಯವ್ರ ಹೊರಗಡೆ ಕುಡಿಸಿ ನಿಮ್ಮ ತಾಯಿಯವ್ರನ್ನ ಆಶ್ರಮ ಒಳಗೆ ಕರ್ಕೊಂಡು ಹೋದೆ.
ಒಳ್ ಇವ್ ನಿದ್ದೆನ ನಿಚ್ಚಳ ಮಾಡಿದ್ನಲ್ಲ ಇವ. ನಮ್ಮಪ್ಪ ಅಲ್ಲಿ,
ಆಶ್ರಮದ ಹೊರಗೆ,
ನಮ್ಮವ್ವ.
ಆಶ್ರಮದೊಳಗೆ.
ಕಂಟಿನ್ಯೂ ಕಂಟಿನ್ಯೂ, ಸ್ಟೋರಿ ಇಂಟ್ರೆಸ್ಟ್ ಐತಿ.
ಹಾಂ, ಆಮೇಲೆ ಒಂದು ದೊಡ್ಡ ಮಂಡಲ ಬರೆದು ನಿಮ್ಮ ತಾಯಿಯವ್ರನ್ನ ಸೆಂಟ್ರದಲ್ಲಿ ಕೂಡಿಸಿ,
ಹ್ಞೂ ದೊಡ್ಡದು. ಯಾಕ ಸೈಡಿಗೆ ಒಲ್ಲೆದಿಲ್ಲ ನಾನು.
ಅದು ಮಂಡಲ ಸೆಂಟ್ರದಲ್ಲೇ ಕೂಡಿಸ್ಬೇಕು ಅವ್ರನ್ನ. ಅಲ್ಲಿ ಕುಂಡ್ರಿಸಿ ಮಂತ್ರ ಪಠಣ ಮಾಡುವಾಗ ಒಮ್ಮೊಮ್ಮೆ ಬುಸ್ ಬುಸ್ ಅಂತ ಆವಾಜ್ ಬರ್ತಿತ್ತು.
ಬುಸ್ ಬುಸ್.
ಅದು ಕಿಟಕಿಯಾಗಿ ನಿಂತು ಒದರುದು, ಅದು ನನ್ನ ಕಳಿಸ್ಬೇಡ, ನಾನು ಕಳಿಸ್ಬೇಡ ಅಂತಂದು.
ಓ ಒಳಗಿಂದ ಅದು ಒಳಗ, ಇದು ಹೊರಗ.
ಹ್ಞೂ ಹಾಂ, ಆವಾಗ ನಾನು ಖಟ್ಪಟ್ ಮಾಡಿ ಒಂದು ಎರಡು ಮಂತ್ರ ಹೇಳುತ್ತಕ್ಕೆ ಒಂದಿಷ್ಟು ಉದ್ದ ಬೇರು ಬಂತು.
ಏ
ಬೇರು ಬೇರು
ಕಟಿ ಕಟ್ ಪಟ್ ಸೌಂಡ್ ಯಾಕೆ?
ಹಾಂ, ಅದು ಕಟ್ಪಟ್ ಮಾಡಿದಾಗ ಬರೋದದು.
ಇದು ಎಂತ ಬೇರು ಮಾರಾಯ?
ಹಾಂ, ಇಷ್ಟುದ್ದು ಬೇರೆ ಬಂತು. ಅದನ್ನು ಮಂತ್ರಿಸಿ ನಿಮ್ಮ ತಾಯರ ಕಟ್ಟೆ ನೋಡಮ್ಮ, ಪ್ರತಿದಿನ ಮೂರು ಸಲ ತೇಲು ನೀರನ್ನು ನುಂಗಿ ಬಿಡು ಅಂತ ಹೇಳಿದಕ್ಕಾಗಿ ಅವ್ರು ಅಷ್ಟು ಮಾಡಿದರು. ಹಾಂ, ಒಂದು ವರ್ಷದಲ್ಲಿ ನಿನ್ನ ಜನನ.
ಹಿಂಗಾಗಿ ಪೆಟ್ರೋಲ್ ಬಂಕ್ ಓಪನ್ ಆಗಿದ್ದದು. ಅಂದ್ರ ನಾ ಮನುಷ್ಯರ ಗುಡ್ಡದವ ಅಲ್ಲ,
ಹಾ, ಮತ್ತ
ಗಪ್ಪರ್ಕೊಂಡ್ರೋ ಮಾರಾಯ, ನಿಮ್ಮ ಬೇರಿ ಗುಡ್ಡದವ.
ಮುಚ್ಚಬಾಯ್ ದಡ್ರಂಡೆ ಗಂಡ ಹೋದು ಬೇರೆ ಹುಟ್ಟಿದವಂದ್ರೆ ಎಷ್ಟು ಅಪಾರ್ಥ ಆಗತ್ತದು.
ಮತ್ ನೀವ ಅಂದ್ರಿ.
ಹಾಗಲ್ಲ, ಬೇರಿನ ಪ್ರಭಾವದಿಂದ ಹುಟ್ಟಿದವನು ನೀನು ಅಂತ ಹೇಳ್ಬೇಕಾಗ್ತದೆ.
ಹಾ, ಅದ ನಿಮ್ಮ ಆಶೀರ್ವಾದದಿಂದ.
ಹಾ, ಹಂಗಂದ್ಬಿಟ್ಟು ನಡೆಯುತ್ತದು.
ಯಪ್ಪ ದೇವ್ರೆ,
ಮತ್ತೆ ಯಾರು ಹುಡುಕಾಡಕತ್ತೀಗ? ಏನು ಕಳ್ಕೊಂಡೇನೋ?
ನನಗೊಂದು ಉಪ್ಪು ಖಾರ ಮಾಡ್ರಿ.
ಉಪ್ಪು ಖಾರ ನಂಗೆ ಮಾಡಕ್ ಬರಂಗಿಲ್ಲ, ತರ್ಬೇಕು ಅವನು ಕಿರಾಣಿ ಅಂಗಡಿಯಿಂದ.
ಹಂಗಲ್ರಿ, ಈಗ ನಮ್ಮ ಅಪ್ಪಗ್ ಮಾಡ್ರಿ ಅಲ್ಲ, ನಾ ಹಂಗ ನನಗೂ ಒಂದ್ರಿ.
ಮಾಡಿದ್ನಲ್ಲ.
ಅದು ಚಲೋ ಬಿಡೋ ಮರ, ಈಕಿನ ಕೈಯಾಗ ಯಾವ ತಡಿತಾನ.
ಏನು ಏನಾಯ್ತು ಏನಾಯ್ತು?
ನನ್ನ ಹೆಂಡತಿ ಸಲುವಾಗಿ ಸಾಕಾಗೈತ್ರಿ.
ಹೌದು, ಎಲ್ಲರೂ ಹೆಂಡ್ರ ಸಂಬಂಧ ಸಾಕಾಗೈತಾರ. ಯಾರು ಜೀವಂತವ್ರು ಹೇಳಿಲ್ಲ,
ಕುಂತ್ರು ಹೊಡಿತಾಳ, ನಿಂತ್ರು ಹೊಡಿತಾಳ, ಅಡಿಗೆನೂ ನಾನ ಮಾಡ್ಬೇಕು, ಬಾಂಡೆನೂ ನಾನ ತಿಕ್ಕಬೇಕು.
ಪದ್ಧತಿ ಐತೆ ಅವ್ರದ್ದು, ಅದು ಕೆಲಸನ ಅದು.
ನೋಡ್ರಿ ಇಲ್ಲಿ ಗೆರಿ ಎಲ್ಲ ಅಳಿಕೆ ಹೋಗ್ಬಿಟ್ಟು.
ಗೆರಿ ಬಾಂಡೆ ತಿಕ್ಕಿದಕ್ಕೆ ಹೋಗ್ಯಾವ ನೀವು
ಹ್ಞೂ ಬಾಂಡೆ
ಅಂದ್ರೆ ಅಷ್ಟು ಬಾಂಡೆ ತಿಕ್ಕಿ ಅಂದೆ.
ಹ್ಞೂನ್ರಿ, ಹಾಸಿಗೆನೂ ನಾನ ಒಗಿಬೇಕ್ರಿ.
ಯಪ್ಪ,
ಗಲ ಕಿರಿಕಿರಿ ಮಾಡ್ತಾಳ್ರಿ.
ಥೋ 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 ಥೋ. ಹ್ಞೂ,
ಹಾ, ಈಗ ನಾ ಹೇಳ್ದಂಗೆ ಕೇಳ್ಬೇಕಾಕಿ ಅಂಥದ್ದೊಂದೇನಾರ.
ಹಾಂ ಹಾಂ. ಅದು ನೀನು ಹೆಂಡ್ತಿ ನೋಡ್ಲಾಗಿ ಅವಳು ಇಷ್ಟೆಲ್ಲ ಕೆಲಸ ಮಾಡ್ತಾಳಂದ್ರೆ ಅವಳು ಇಲ್ಲೇ ಅವಳಲ್ಲ, ಕೇರಳದವಳು ಅವಳು.
ಹ್ಞೂನ್ರಿ. ಇಲ್ಲೇ ಹೇಳಲ್ಲ ಕೇರಳ
ನಾಯಿ ತಲೆಯಾಗ ಮಾಡಿಸ್ಯಾರ ಅವರು.
ಬರ್ರಿ, ಅದ್ಯಾಂಗ ಮಾಡ್ಸಕ್ ಬರ್ತೈತಿ?
ಹಾಂ, ಅಯ್ಯೋ, ಎದೆದ್ರಾಗ ಮಾಡಿಸ್ತಾರಂತ ನೀ ಯಾಕೆ ವಿಚಾರ ಮಾಡ್ತಿದನ?
ಹೌದ್ರ?
ವಿಚಾರ ಮಾಡ್ಕೋಬೇಡ. ಒಂದಿಷ್ಟು ವಸ್ತುಗಳು ಸಿಗ್ತಾವ, ಒಂದು ತೊಗೊಂಬ ನೀನು.
ಏನ್ರಿ ಅದು?
ನರಳು ಸುತ್ಕ ಮರಳು ಮಾತಂಗಿ ಹಿಪ್ಲಿ ತಾಳಸಂಗ ಒಳಮುಚ್ಚಗ ಹೊರಮುಚ್ಚಗ ಅಂತ ಸಿಗ್ತಾವ.
ಏ ಏನ ಅನ್ನಪ್ಪ ಇವ. ಇದು ಹಳ ಮುಳಸ್ಕೊಳ ಮುಸ್
ಬಿಡು ಬಿಡು ಬಿಡು, ಸಾಕು, ಕೆಡಿಸ್ಬೇಡ ಅದನ್ನ, ಕೆಡಿಸ್ಬೇಡ. ಹಳಿಸಿದ ಮುಚ್ಚಿದೆ ಒಣ ತೆಗೆದು ಎನಕೊ ಕುಂಡ್ರಬೇಡ ನೀನು.
ಒಂದ್ ಕೆಲಸ ಮಾಡ್ರಿ, ನನಗೆ ಬರ್ದು ಕೊಡ್ರಿ ಅದನ್ನ.
ಅದ್ರ ಹಾಂ ಬರ್ದು ಕೊಡೋದು ಬೇಡ, ನಂಗೆ ರೊಕ್ಕ ಕೊಟ್ಬಿಡು, ಅದು ಅಮೌಂಟ್ ನಾನು ಕೊಟ್ಬಿಡು, ನಾನು ತಂದ್ಬಿಡ್ತೀನಿ ಅದನ್ನ.
ಎಟ್ ಎಟ್ ಬೇಕು ರೊಕ್ಕ ರೊಕ್ಕ ರೊಕ್ಕ, ಎಟ್ ಬೇಕು ನಿಂಗೆ ರೊಕ್ಕ?
ತೆಗಿಬೇಡ ಬಿಡು.
ತಗೋ ರೊಕ್ಕ ರೊಕ್ಕ. ಅದು ಹಂಗಲ್ರಿ, ಜಳಕ ಮಾಡಿನಲ್ಲ ಚಡ್ಡಿ ಚೇಂಜ್ ಆಗ್ಬಿಟ್ಟೈತಿ.
ಅದ್ರ ಈ ಸರ್ ಬೀಳು ಕಾಣ್ತಾವ ಪೂರ್ಣೆ
ಹಾ, ಅದು ಪೊಂ ಪೊಂಪೆ ಮಾತಿನ ಪೊಂಪೆ.
ನನ್ನ ಸಿಮ್ ತೂತು ಬಿದ್ದತಿ.
ಅಯ್ಯಯ್ಯ.
ಬೇಡ, ಕೈಯಾಗ ರೊಕ್ಕ ಕೊಡು ತೊಗೊಂಬರ್ತೀನಿ ನಾನು.
ಹಾ,
ಆಮೇಲೆ ಒಂದು ಈ ಸೈಜಿನ ಕರಿ ಕುಂಬಳಕಾಯಿ ಬೇಕಾಗ್ತದೆ.
ಈ ಸೈಜಿಂದ ಅದೇ ಅದಕ್ಕೆ
ಹೌದು, ಒಂದು ಮೂವತ್ತು ಹಾಂ ಮುನ್ನೂರು ಫೂಟಿನ ಒಂದು ಶಿವದಾರ ಬೇಕಾಗ್ತದೆ.
ಎಲ್ಲಿ ಕಡ್ತಾ ನೀವ ಇದನ್ನ?
ಹಾಂ, ಆ ಕುಂಬಳಕಾಯಲ್ಲಿ ಪೋಡಿಸಿ ನಿನ್ನ ಮುಗಿಗೆ ಜೋತ್ ಬಿಡ್ಬೇಕು ನಾನು.
ಹಾಂ, ನಮ್ಮ ಮಂತ್ರಶಕ್ತಿಯಿಂದ ಇಟ್ಟಾಗ್ತದ ಅದು.
ಅಲ್ರಿ, ಇಟ್ಟಿದ್ದಿದ್ದು ಈಟಾಗುತ್ತಾ?
ಹೌದು, ನಿನ್ನ ಹೆಂಡ್ತಿ ಭಾರಿ ಮಾಟಗಾರ್ತಿ ಆಕಿ.
ಹೌದ್ರ?
ಆಕಿನ ಪಳಗಿಸ್ಬೇಕಲ್ಲ ನಾವು.
ಹಾ ಹಾ.
ಅದಕ್ಕಾಗಿ ಒಂದು ಹದಿನೆಂಟು ಪೂಟಿನ ತಗಡಬೇಕು.
ಯಾಕ ನಿಮ್ಮ ಆಶ್ರಮ ಸೊರಾಕತೈತನ?
ಹ್ಞೂ, ಮಂಜಿಗೆ ಹಣಿ ಹಣಿ ಬೀಳಾಕತ್ತೀವಿ ಯಾವ ನಿನ್ನ ದೋಷ ಅದಾವ. ಅದ್ರ ಮೇಲೆ ಕುಂತು ನಾ ಹದಿನೆಂಟು ದಿವಸ ಅದ್ರ ಮೇಲೆ ಕುಂತು ಬರಿಬೇಕು ನಾನು.
ಹದಿನೆಂಟು ದಿನ ಬರೀಬೇಕಾ?
ಹೌದು, ಹದಿನೆಂಟು ಫೂಟ್ ತಗಡ ಮೇಲೆ ಹದಿನೆಂಟು ದಿವಸ ಬರಿಬೇಕು. ಆಮೇಲೆ ಅದನ್ನ ಮಡಿಚಿ ಹ್ಞೂ ಹ್ಞೂ ನೀನು ಕೊಳ್ಳಿ ಕಟ್ಬೇಕು ಅದನ್ನು.
ಏ ಹೊರೆ ಅಸಹ್ಯ ಅದ್ಯಾಂಗ?
ಯಾಕ?
ಹದಿನೆಂಟು ಫೂಟಿನ ತಗಡು ನನ್ ಕೊಳ ಕಟ್ತೀರ?
ಹೌದು.
ಅದನ್ನ ಅಡ್ಡ ಕಟ್ತೀರ, ಉದ್ದ ಕಟ್ತೀರ?
ಹಾಂ ಹಾಂ, ಹಿಂಗೆ ಕಟ್ಟಿಬಿಟ್ನಿ ಅಂದ್ರೆ ಟ್ರಾಫಿಕ್ ಜಾಮ್ ಮಾಡ್ತೀನಿ ನೀನು.
ಹ್ಮ್
ಹಿಂಗೆ ಕಟ್ಟಿಬಿಡ್ತೀನಿ ಉದ್ದ, ಹಿಂಗೆ ಹಿಂಗೆ ಅಡ್ಡಾಡ್ಬೇಕು ನೀನು.
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿಬಿಡು ಗುಂಡ. ಆಮೇಲೆ ಹೇಳ್ತೀನಿ, ಆಕಿ ಸುಮ್ಮನೆ ಕುಂತಾಗ ಒಂದು ಸ್ವಲ್ಪ ಒಂದೆರಡು ಕೂದ್ಲ ಕಿತ್ಕೊಂಬ ಆಕಿ.
ಆಕಿ ಸುಮ್ಮ ಕುಂಡ್ರಂಗಿಲ್ರಿ ಆಕಿ.
ಏನ್ರ ಮಾಡ್ತಿರ್ತಾಳಿಲ್ಲ?
ಮಕ್ಕೊಂಡಾಗ ಒಂದ್ ಅದು ಒಂದ ನೋಡ್ರಿ ನಮ್ಮದು
ಹಾಂ ಹಾಂ ಹಾಂ, ಮಕ್ಕೊಂಡಾಗ ಸಣ್ಣ ಕೂದಲ ಚೊಕೊಂಬಂದ್ಬಿಡು.
ಸಣ್ಣದು.
ಹಾಂ, ಹುಡುಕಾಡಿ ತೊಗೊಂಬಂದ್ಬಿಡು, ಅದ್ರಾಗ ಮಾಡಿಸ್ಬಿಡ್ತೀನಿ. ಯಾಕಂದ್ರೆ ಅವ್ರು ಅದ್ರಾಗ ಮಾಡಿಸ್ಯಾರ ನಾವು ಬೇರೆದ್ರಾಗ ಮಾಡಿಸೇ ಬಿಡು.
ಜಗತ್ತಿನಾಗ ಇಟ್ಟೆಲ್ಲ ನಡೀತಾವ?
ಏ ಉತ್ಸಾಹ, ಎಷ್ಟೋ ಮಂದಿ ನಾ ಮುಟ್ಟಬೇಕಾದ್ರು ಜಗ್ಗಿದವ್ರು ಅದಾರ.
ಹೌದ್ರ?
ಹಾಂ, ನಿಮ್ಮ ತಾಯಿನ ಪ್ರಶ್ನೆ ಸಿದ್ಧ ನೋಡಿದ್ದೆ ನಾನೇ.
ನೀವನ್ರಿ?
ಹ್ಞೂ, ಆವಾಗ ಇರ್ಲಿ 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 ಇರ್ಲಿ, ಅಷ್ಟು ಮಾಡಿಬಿಡೋ ಗುಂಡ.
ಯಪ್ಪ ಕಾಕ,
ನಿನ್ನ ಹೇಳ್ತಿ ನಾಯಿ ಕೂಡ ಅಡ್ಡಾಡ್ದಾಗ ಹಿಂದೆ ಕುಯ್ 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 ಅಂತ ಅಡ್ಡಾಡಿರ್ಬೇಕು.
ಸಾಕ್ಷಾತ್ ನನ್ನ ಸಲುವಾಗಿ ದೇವ್ರ ದೇವ್ರ ಕಳಿಸಿದಂಗ ಆತ್ ನೋಡ್ರಿ.